ನಮಸ್ಕಾರ Tumakuru, ನೀವು ನೋಡ್ತಾ ಇದ್ದೀರಾ Tumkur Thindi ಪ್ರೋಗ್ರಾಮ್. ನಾವು ಇವತ್ತಿದ್ದೀವಿ ರಾಮಣ್ಣ ಪಾನಿಪುರಿ ಸೆಂಟರ್. ಈ ರಾಮಣ್ಣ ಪಾನಿಪುರಿ ಸೆಂಟರ್ ಬಂದು SIT main ರೋಡಲ್ಲಿದೆ ವೀಕ್ಷಕರೇ. ವೆರೈಟೀಸ್ ಆಫ್ ಪಾನಿಪುರಿ ಸಿಗುತ್ತೆ, ಜೊತೆಗೆ ಚುರುಮುರಿನೂ ಸಿಗುತ್ತೆ. ಅಷ್ಟೇ ಅನ್ಕೊಬೇಡಿ, ಜೊತೆಗೆ ಫ್ರೂಟ್ ಜ್ಯೂಸ್ ಕೂಡ ಸಿಗುತ್ತೆ. ನಾವಿಲ್ಲಿ ಫಸ್ಟ್ ಟ್ರೈ ಮಾಡಿದ್ದೆ ಪಾನಿಪುರಿ. ಯಾಕೆ ಅಂತಂದರೆ ರಾಮಣ್ಣ ಫೇಮಸ್ ಫಾರ್ ಪಾನಿಪುರಿ, ಅದಕ್ಕೋಸ್ಕರ ಪಾನಿಪುರಿನೇ ತೊಗೊಂಡಿದ್ವಿ.
ಮಸಾಲೆನೂ ಅಷ್ಟೇ ಸಖತ್ತಾಯಿತು. ಬಟಾಣಿ ಎಲ್ಲ ಹಾಕಿದ್ರು. ಅದಾದಮೇಲೆ ಆ ಪಾನಿ ಇತ್ತಲ್ಲ, ಆ ಪಾನಿನೂ ಅಷ್ಟೇ ಡಿಫ್ರೆಂಟ್ ಫ್ಲೇವರ್ ಅಂತ ಹೇಳ್ಬೋದು. ಅದನ್ನು ನಮ್ಮ ಯಜಮಾನ್ರು ಬಾಯಲ್ಲಿ ಹಾಕೊಂಡು ಟೇಸ್ಟ್ ಮಾಡಿದ್ರು. ಹೇಗಿತ್ತು ರೀ?
ನಾನಂತೂ ಸಖತ್ ಎಂಜಾಯ್ ಮಾಡಿದೆ, ಬಾಯಲ್ಲಿ ಹಾಕೊಂಡು ಚಪ್ಪರಿಸಿದೆ ಅಂತಲೇ ಹೇಳ್ಬೋದು. ರಾಮಣ್ಣಾಸ್ ಪಾನಿಪುರಿ ತುಂಬಾ ಡಿಫ್ರೆಂಟ್ ಆಗಿತ್ತು.
ಹಾಂ, ನಮಸ್ಕಾರ.
ಸರ್, ನಾವು Tumkur ತಿಂಡಿಯಿಂದ ಬಂದಿದ್ದೀವಿ.
ಹಾಂ.
ಸೊ ನಿಮ್ಮ ರಾಮಣ್ಣ ಪಾನಿಪುರಿ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ.
ನಾವು 91ರಿಂದ ಪಾನಿಪುರಿ ಮಾಡ್ತಾಯಿದ್ದೀವಿ. 91ರಿಂದ. ಮೊದಲು MG ರೋಡಲ್ಲಿತ್ತು, ಕುಡುಮಾಕ್ರಿ ಅಂತ ಇತ್ತು. ಅಲ್ಲಿ ಬಿಟ್ಟಾದ ಮೇಲೆ ಇಲ್ಲಿ ಮಾಡಿ 2 ತಿಂಗಳಾಗ್ತಾ ಬಂತು. ಇಲ್ಲಿ SIT main ರೋಡಲ್ಲಿ.
ಕಸ್ಟಮರ್ಸ್ ಯಾವುದನ್ನ ತುಂಬ ಲೈಕ್ ಮಾಡ್ತಾರೆ ಸರ್?
ಎಲ್ಲದೂ ಲೈಕ್ ಮಾಡ್ತಾರೆ. ಇಂಥ ಐಟಮ್ ಅನ್ನಂಗಿಲ್ಲ ನಮ್ಮಲ್ಲಿ, ಇಂಥ ಐಟಮ್ ಚೆನ್ನಾಗಿಲ್ಲ ಅನ್ನಂಗಿಲ್ಲ, ಎಲ್ಲ ಐಟಮು ಚೆನ್ನಾಗಿದೆ.
ನೋಡಿದ್ರಲ್ಲ ವ್ಯೂವರ್ಸ್, ರಾಮಣ್ಣ ಪಾನಿಪುರಿನಲ್ಲಿ ಎಲ್ಲ ಐಟಮು ಕೂಡ ತುಂಬ ಇಷ್ಟಪಡ್ತಾರೆ ಕಸ್ಟಮರ್ಸ್ ಅಂತೇಳಿ ರಿವ್ಯೂನ ಕೊಟ್ಟಿದ್ದಾರೆ ಸ್ವತಃ ರಾಮಣ್ಣ ಅವರೇ. ನಾವು ಕೂಡ ಪಾನಿಪುರಿನ ಟೇಸ್ಟ್ ಮಾಡಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಈಗ ಸ್ಪೆಷಲ್ ಬೇಲ್ನ ಆರ್ಡರ್ ಮಾಡಿದ್ದೀನಿ, ಸ್ಪೆಷಲ್ ಆಗಿ ತಿನ್ನೋಣ ಸ್ಪೆಷಲ್ ಬೇಲ್.
ಇದಾದಮೇಲೆ ಸೆಕೆಂಡ್ ಐಟಮ್ ನಾವು ಟ್ರೈ ಮಾಡಿದ್ದೆ ಸ್ಪೆಷಲ್ ಬೇಲ್. ಸ್ಪೆಷಲ್ ಬೇಲ್ ಅಂದರೆ ವೆರೈಟೀಸ್ ಆಫ್ ಮಿಕ್ಸ್ಚರ್ ಇತ್ತು ಅಂತಲೇ ಹೇಳ್ಬೋದು ವೀಕ್ಷಕರೇ. ಕಾಂಗ್ರೆಸ್ ಕಡಲೆಕಾಯಿ ಬೀಜ ಕೇಳ್ತೀರಾ, ನಿಪ್ಪಟ್ಟು ಕೇಳ್ತೀರಾ, ಬೆಳ್ಳುಳ್ಳಿ ಖಾರ ಕೇಳ್ತೀರಾ, ಹಬ್ಬಬ್ಬ ಅದ್ರ ಮೇಲೆ ಹಾಕಿದ್ದಂಥ ಮಸಾಲೆನೂ ಕೂಡ ಡಿಫ್ರೆಂಟ್ ಫ್ಲೇವರೇ ಕೊಡ್ತಾಯಿತ್ತು. ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ನೀವು ಕೂಡ ಸ್ಪೆಷಲ್ ಬೇಲ್ ಆರ್ಡ್ರ್ ಮಾಡಿ ಎಂಜಾಯ್ ಮಾಡಿ.
ಇಷ್ಟೊತ್ತು ನೀವು ನೋಡಿದ್ರಿ ರಾಮಣ್ಣಸ್ ಪಾನಿಪುರಿ shop, SIT main road, Tumakuru. ನೀವು ಕೂಡ ವಿಸಿಟ್ ಮಾಡಿ, ತಪ್ಪದೆ ತಪ್ಪದೆ ಸ್ಪೆಷಲ್ ಬೇಲ್ಪುರಿನ ಟ್ರೈ ಮಾಡಿ, ಜೊತೆಗೆ ಪಾನಿಪುರಿನೂ ಟ್ರೈ ಮಾಡಿ. Keep watching our videos.